ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾವಿವತ್ತು ಆ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾವು ಎಲ್ಲ ಹೊರಗಡೆ ಹೋಗ್ಬೇಕಂತ ಆಲ್ಮೋಸ್ಟ್ ಒಂದು ಮಂತಿಂದ ಚರ್ಚೆ ಮಾಡ್ತಾ ಇದ್ವಿ, ಬಟ್ ಅದಾಗಿರಲಿಲ್ಲ. ನಮ್ಮ ಮನೆಯವರು ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಟಿಕೆಟ್ ಬುಕ್ ಮಾಡಿದ್ದಾರೆ. ನಾಳೆ ಗುರುವಾರ ಇರೋದ್ರಿಂದ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಬನ್ನಿ, ಕಾಫಿ ಕುಡಿಯೋಣ.
ಅದಕ್ಕೆ ಇವಾಗ ಚಳಿ ಮಳೆ ಬರ್ತಾ ಇದೆಯಲ್ಲ, ಕಾಫಿ ಕುಡ್ಕೊಂಡು ಹೊರಡೋಣ ಅಂತ ನಾವೆಲ್ಲರೂ ರೆಡಿಯಾಗಿದ್ದೀವಿ. ಸೊ ಹೊರಡ್ಬೇಕಾದ್ರೆ ನೆಕ್ಸ್ಟ್ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಈಗಲೇ ಬಾಯಿ.
ನಾವಿವಾಗ ಹೇಳ್ದೆ ನಾವು ಹೊರಡ್ಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ. ನಾವು ಆಟೋ ಬುಕ್ ಮಾಡಿದ್ವಿ, ಬಟ್ ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು. ಅಂಗಡಿಗೆ ಹೋಗ್ಬಿಟ್ಟು ಆಟೋ ಬುಕ್ ಮಾಡೋಣ ಅಂತ ಹೇಳಿ ಹಂಗೆ ಹೋಗ್ತಾ ಇದ್ದೀವಿ. ಆಟೋ ಕೂಡ ಬಂತು, ಇವಾಗ ಆಟೋದಲ್ಲಿ ಹೋಗ್ತಾಯಿದ್ವಿ. ಮತ್ತು ಇಲ್ಲಿಂದ ಬಸ್ ಸ್ಟಾಪಿಗೆ ಹೋಗಿ, ಬಸ್ ಸ್ಟಾಪಿಂದ ಮತ್ತೆ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ಕಿಂದ ಮತ್ತೆ ರೈಲ್ವೆ ಸ್ಟೇಷನ್ ಹೋಗಬೇಕು. ನಮಗೂ ಸಾಕಾಗಿ ಹೋಗುತ್ತೆ ಹೋಗೋಷ್ಟೊತ್ತಿಗೆ. ಇಲ್ಲಿಂದ ಆಲ್ಮೋಸ್ಟ್ ಇವಾಗ ನಾವು ಬಸ್ ಸ್ಟಾಪಿಗೆ ಬಂದ್ವಿ.
ಇಲ್ಲಿಂದ ಬಸ್ ಹತ್ಕೊಂಡು ನಡೀರಿ ಅಂದೆ.
ಬಸ್ ನೋಡ್ಬೇಕು, ಎಷ್ಟೊತ್ತು ವೆಯ್ಟ್ ಮಾಡಿಸುತ್ತೋ ಏನೋ ಗೊತ್ತಿಲ್ಲ. ಬಸ್ಸಿಗೆ ವೆಯ್ಟ್ ಮಾಡಿದು ಬಸ್ ಕೂಡ ಬಂತು. ಬಸ್ಸಿಗೆ ಕೂತ್ಕೊಂಡ್ವಿ, ಬಟ್ ಸ್ವಲ್ಪ ಕ್ರೌಡ್ ಇತ್ತು. ಸೊ ಪರವಾಗಿಲ್ಲ ಅಂತ ಹೇಳಿ ಹೊರಟ್ವಿ. ಮೆಜೆಸ್ಟಿಕ್ಕಿಗೆ ರೀಚ್ ಕೂಡ ಆದ್ವಿ. ಆಮೇಲೆ ಫ್ರೆಂಡ್ಸ್ ಎಲ್ಲ ಬಂದರು. ನಾವು ಟ್ರೈನ್ ಸಹ ನೋಡಿ ಕೂತ್ಕೊಂಡು ಆಲ್ಮೋಸ್ಟ್ ನಾವು ರೀಚ್ ಆದ್ವಿ. ಬಟ್ ಎಲ್ಲಿಗೆ ಅಂತ ನಾನು ಆವಾಗಲೇ ಹೇಳಿದೆ ನಿಮಗೆ, ಕಮೆಂಟ್ ಮಾಡಿ ಅಂತ ಹೇಳಿ. ನಾವು ಟೂ ತರ್ಟಿ ಫೋರ್ಗೆ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, ಎರಡು ಮೂವತ್ತ್ನಾಲ್ಕಕ್ಕೆ ರೀಚ್ ಆಗಿದ್ದೀವಿ. ಸೊ ಮಂತ್ರಾಲಯಕ್ಕೆ ಬಂದು ಅಲ್ಲಿಂದ ಆಟೋಗೆ ಬಂದು ಆಟೋದಿಂದ ಬಂದ್ವಿ. ಬಟ್ ನಾನು ಹೇಳೋದು ಏನಂತಂದರೆ, ನೀವು ಮುಂಚೆನೇ ಟೂ ತ್ರೀ ಮಂತ್ಸ್ ಮುಂಚೆನೇ ನೀವು ರೂಮ್ನ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಮಾಡ್ತಾರೆ. ನಮಗೆ ಈ ರೂಮಿಗಂತೂ ನಾವು ಸಿಂಗಲ್ ರೂಮೇ ತೊಗೊಂಡ್ವಿ. ಚಿಕ್ಕ ರೂಮ್ಗೆ ಎರಡೂವರೆ ಸಾವಿರ ಆಗೋಯಿತು. ಬಟ್ ತುಂಬ ಬೇಜಾರು ಕೂಡ ಆಯಿತು. ಈ ದೇವಸ್ಥಾನದ ಕೂಡ ಕಡೆಯಿಂದ ತೊಗೊಂಡ್ರೆ ನಿಮ್ಗೆ almost two hundred, three hundred, four ಹಂಡ್ರೆಡ್ಗೆಲ್ಲ almost room ಸಿಗುತ್ತೆ. ಇವರಂದರೆ ತುಂಬ ರಶ್ ಇರೋದ್ರಿಂದ ಇವರೆಲ್ಲ ತುಂಬ, ಅದು ಗುರುವಾರ ಟೈಮ್ ಬಂತು ಅಂದ್ರೆ ಅಂತೂ ತುಂಬಾ ಕಾಸ್ಟ್ಲಿ ಹೇಳ್ತಾರೆ. ನಮಗೆ ಎರಡೂವರೆ ಸಾವಿರ ಆಗೋಯ್ತು ರೂಮ್ಗೆ. ಸೊ ಅಲ್ಲಿಂದ ಬಂದು ನಾವೆಲ್ಲ ದೇವ್ರದೊಂದು ಇದಾಕಿಸ್ಕೊ ಗಂಧ ಹಾಕಿಸ್ಕೊಂಡು ಕ್ಯೂ ನಿಲ್ಲೋಣ ಅಂತ ಹೋಗ್ತೀವಿ. ಕ್ಯೂ ನಿಂತು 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 ಸಾಕಾಗೋಯ್ತು. ಇಷ್ಟೇ ಜನನೇನೋ ಅಂತ ಅಂದ್ಕೊಂಡ್ರೆ ಹೋಗ್ತಾ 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 ಜನ ಸಾಗರ. ನಾನು ಫೋನಲ್ಲೆಲ್ಲ ಕೂಡ ನೋಡಿದ್ದೀನಿ, ಬಟ್ ಇಷ್ಟೊಂದು ಜನ ಇರ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಅಲ್ಲಿ ದರ್ಶನ ಮುಗಿಸ್ಕೊಂಡು ತುಂಬ ಖುಷಿ ಕೂಡ ಆಯಿತು. ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಅಭಯ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಮುಗಿಸ್ಕೊಂಡು ನೆಕ್ಸ್ಟು ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ದರ್ಶನ ಮಾಡ್ಕೊಂಡು, ಬಟ್ ಅಲ್ಲೂ ತುಂಬ ಕ್ಯೂ ಇತ್ತು. ಬಟ್ ನಮಗಂತೂ ತುಂಬ ಕಡೆ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿರೋದ್ರಿಂದ, ಕಾಲು ತುಂಬ ಪೇನ್ ಇರೋದ್ರಿಂದ ನಾವು ಆಚೆ ದರ್ಶನ ಮಾಡಿಕೊಂಡು ನೆಕ್ಸ್ಟು ಇನ್ನೂ ಮುಂದೆ ಹೋದರೆ ಒಂದು ದೇವಸ್ಥಾನ ಸಿಗುತ್ತೆ, ಅಲ್ಲಿಗೆ ಹೋದ್ವಿ.
ಇಲ್ಲಿಂದ ನಡ್ಕೊಂಬಂದ್ರೆ ಸ್ವಲ್ಪ ದೂರ, ಒಂದು ಐದು ನಿಮಿಷನೂ ಆಗಲ್ಲ. ಹ್ಞೂ ಇಲ್ಲಿಗೆ ಬಂದ್ವಿ.
ಫಾಸ್ಟಾಗಿ ಮಂತ್ರಾಲಯದಲ್ಲಿ ಗುರುಗಳ ದರ್ಶನ ಆಯ್ತಾ?
ಅವರು ಒಂದು ಸ್ಟೋರಿ ಹೇಳ್ತಾರೆ, ಕೇಳ್ಕೊಂಬನ್ನಿ.
ಮಂತ್ರಾಲಯಕ್ಕೆ ಹೋಗ್ಬಂದ್ರ? ಆ ಗುರುಗಳ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಹದಿನಾರನೇ ಶತಮಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ಈ ಅಮ್ಮನ ಹತ್ರ ಆದಿಶಕ್ತಿ ಅನುಗ್ರಹ ತಗೊಂಡು ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಹನ್ನೆರಡು ವರ್ಷದಲ್ಲಿ ತಪಸ್ಸು ಮಾಡಿದ್ರು.
ಉಜ್ಜಾಯ್ತು ಕಣ್ಗಳಿಗೆ ಹೊಡಿತಿದ್ದಾರೆ ಇಲ್ಲಿ.
ಈಗ ನೋಡಿ ಲಕ್ಷ್ಮೀದೇವನ ಶಂಕು ಚಕ್ರ ನೋಡಿ, ಗಂಧ ಹಚ್ಚಿದ್ರ ಕಾಣಿಸುತ್ತಾ? ಇವರೇ ನೋಡಿ ಲಕ್ಷ್ಮೀದೇವಿ, ಶಂಕು ಚಕ್ರ ಗಜ ಕಮಲಾಸನದಿಂದ ಗುರುಗಳಿಗೆ ದರ್ಶನ ಕೊಟ್ಟಿದ್ದ ಮಹಾಲಕ್ಷ್ಮೀದೇವಿ. ಬರ್ರಿ ನೋಡಿದ್ರ ಬನ್ನಿ, ಬೇಗ ಬರ್ರಿ, ಫಾಸ್ಟ್ ಆಗಿ ಫಾಸ್ಟ್ ಆಗಿ ಬನ್ನಿ, ಫಾಸ್ಟ್ ಆಗಿ. ಶ್ರೀಚಕ್ರ ಹತ್ರ ಫೋಟೋ ನೂರು ರೂಪಾಯಿ ಕೊಡ್ತಾರ ಮನೆಗೆ, ಇಲ್ಲೇ ನೂರು ರೂಪಾಯಿ ಕೊಡ್ತಾರ, ತಗೊಂಡೋಗಿ ಮನೆಗೆ. ಲಕ್ಷ್ಮೀ ಮಹಾಲಕ್ಷ್ಮೀ ದೇವರ ಅನ್ನೋ ಪ್ರದಕ್ಷಿಣೆ ಆಯ್ತು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಆ ಬೇಗ ಫಾಸ್ಟ್.
ನಾವು ಅಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಅಪ್ಪಣ್ಣಾಚಾರ್ಯರ ಮನೆಗೆ ಬಂದ್ವಿ. ಇಲ್ಲಿ ಏನು ವಿಶೇಷತೆ ಅಂತಂದರೆ, ಇಲ್ಲಿ ಆಲ್ಮೋಸ್ಟ್ ವೀಡಿಯೋ ಮಾಡೋಂಗಿಲ್ಲ, ಆದ್ರೂ ನಾನು ವೀಡಿಯೋ ಮಾಡಿದೆ. ಇಲ್ಲಿ ರಾಯರು ವಿಶ್ರಾಂತಿ ಪಡೀತಾ ಇದ್ರಂತೆ ಈ ಜಾಗದಲ್ಲಿ, ಅವರು ವಿಶ್ರಾಂತಿ ಪಡೀತಿರುವ ಸ್ಥಳ ಅಂತ ಇದು. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಬಟ್ ಅದು ಯಾವ ದೇವಸ್ಥಾನ ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದರೆ ಏನು ಖುಷಿ ಅಂತಂದರೆ, ಇಲ್ಲಿ ಯಾವಾಗ ನೋಡಿ ನೀರು ಎಷ್ಟು ಹರಿತಾ ಇರುತ್ತೆ ಅಂದರೆ ಅದು ನೋಡೋಕ್ಕೇ ಕಣ್ಗಳು ಸಾಲದು, ಅಷ್ಟೂ ತುಂಬ ಖುಷಿ ಕೂಡ ಆಯಿತು. ನಾವು ಇಲ್ಲಿಗೆ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಬಿಚ್ಚಲಮ್ಮನ ದೇವಸ್ಥಾನ ಅಂತೇಳಿ, ಅಂದರೆ ಎಲ್ಲರೂ ಹೇಳೋದು ಏನು ಅಂತ ಅಂದರೆ, ಇಲ್ಲಿಗೆ ಯಾರೇ ಬಂದ್ರೂ ಫಸ್ಟ್ ಇಲ್ಲಿ ಬಂದು ಆಮೇಲೆ ರಾಯರನ್ನ ದರ್ಶನ ಮಾಡಿ ಅಂತ ಹೇಳ್ತಾರೆ. ನಾವು ರಾಯರನ್ನ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಗೆ ಬಂದಿದ್ವಿ, ಇಲ್ಲಿ ದರ್ಶನ ಮಾಡೋಣ ಅಂತ. ಬಟ್ ಇಲ್ಲಿ ಸ್ವಲ್ಪ ಲೈಟಾಗಿ ಜನ ಇದ್ರು ಅಷ್ಟೇ. ಹಂಗಾಗಿ ತುಂಬ ಖುಷಿ ಕೂಡ ಆಯಿತು ನನಗೆ, ಟಯರ್ಡ್ ಕೂಡ ಆಗಿತ್ತು ದೇವ್ರು ನೋಡೋದ್ರಿಂದಲ್ಲ. ಬಟ್ ಇಲ್ಲೇನು ವಿಶೇಷ ಅಂತ ಅಂದರೆ, ಬಿಚ್ಚಲಮ್ಮನ ದೇವಸ್ಥಾನದ ವಿಶೇಷತೆ, ಈ ದೇವಸ್ಥಾನದ ಕಟ್ಟಡನ ಬೆಲ್ಲ ಮತ್ತು ಬಾಳೆಹಣ್ಣಿಂದ ಕಟ್ಟಿರೋದ್ರಂತೆ ಅಂತ ಹೇಳ್ತಾರೆ. ನಾವು ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಮಂತ್ರಾಲಯಕ್ಕೆ ಮತ್ತೆ ದೇವಸ್ಥಾನಕ್ಕೆ ಬಂದು ರಾಯರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಗುರುಗಳನ್ನ ನೋಡಿ ತುಂಬ ಖುಷಿ ಆಯಿತು. ನಾನು ಯಾವತ್ತೂ ರಥೋತ್ಸವ ನೋಡಿರಲಿಲ್ಲ. ಇಲ್ಲಿ ಏನಂತ ಅಂದರೆ ಏಳು ಗಂಟೆ, ಪ್ರತಿದಿನ ಏಳು ಗಂಟೆಗೆ ರಥೋತ್ಸವ ಮಾಡ್ತಾರೆ. ಫಸ್ಟು ಆನೆ ಮೇಲೆ, ಅಂಬಾರಿ ಮೇಲೆ ರಥೋತ್ಸವ ಮಾಡ್ತಾರೆ. ನೆಕ್ಸ್ಟು ಗಂಧದ ಮರದಲ್ಲಿ ಮಾಡ್ತಾರೆ, ನೆಕ್ಸ್ಟು ಚಿನ್ನದ್ರಲ್ಲಿ ಮಾಡ್ತಾರೆ, ನೆಕ್ಸ್ಟು ಬೆಳ್ಳಿದ್ರಲ್ಲಿ ಮಾಡ್ತಾರೆ. ನಾಲ್ಕು ರಥದಲ್ಲೂ ಕೂಡ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಎಂಟು ಗಂಟೆವರೆಗೂ ರಥೋತ್ಸವ ಕೂಡ ನಡೆಯುತ್ತೆ. ಈ ರಥೋತ್ಸವ ನೋಡೋದಕ್ಕೆ ಅಂತಲೇ ಜನ ತುಂಬ ಜನ ಇಲ್ಲಿ ಕಾಯ್ತಾ ಇರ್ತಾರೆ. ಇಲ್ಲಿ ನೋಡಿಕೊಂಡು ನಾವು ನೆಕ್ಸ್ಟು ಸರಿ ಅಂತ ಹೇಳಿ ಎಂಟು ಗಂಟೆ ಕೂಡ ಆಯಿತು. ಅಷ್ಟೊತ್ತಿಗೆ ಹೋಗುವಷ್ಟೊತ್ತಿಗೆ ಜನನೇ ತುಂಬ ಊಟಕ್ಕೆ ಅಂತ ನಿಂತಿದ್ರು. ನಾವು ಬೆಳಗ್ಗೆ ಮಾಡೋಕ್ಕಾಗಿರ್ಲಿಲ್ಲ, ಪ್ರಸಾದ ಸಿಕ್ಕಿರಲಿಲ್ಲ ರಾಘವೇಂದ್ರದ್ದು ಅಂತ ಹೇಳಿ ಮತ್ತೆ ಸಂಜೆ ಹೋಗೋಣ ಅಂತೇಳಿ ಇಲ್ಲಿ ರಥೋತ್ಸವನ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಇಲ್ಲಿ ರಥೋತ್ಸವನ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟ್ವಿ.
ಇಲ್ಲಿ ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದ ತಿಂದ್ಕೊಂಡು ಹೊರಡೋಣ, ಟೈಮ್ ಆಗುತ್ತೆ ಅಂತೇಳಿ. ಹನ್ನೊಂದು ಗಂಟೆಗೆ ಟ್ರೈನ್ ಇತ್ತು. ಸೊ ಇಲ್ಲೇ ಒಂಬತ್ತು ಗಂಟೆ ಆಗೋಯ್ತು. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನಾವು ಮನೆಗೆ ರಾಘವೇಂದ್ರನ್ ಬೇರೆ ತೊಗೋಬೇಕಿತ್ತು. ಹಾಗಾಗಿ ಎಲ್ಲ ತೊಗೊಂಡು ಹೊರಟ್ವಿ. ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. Thank you for watching.